ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಏನಪ್ಪ ಇದು, ವೈಷ್ಣವ್ ಸೇಫ್ ಆಗಿ ಮನೆಗೆ ಬಂದ, ಜೊತೆಗೆ ಆ ನಂತರ ಆಗ್ತಿರುವುದೇನು? ಖಂಡಿತವಾಗಿ ಲಕ್ಷ್ಮಿ ಆಲ್ಬಮ್ ಸಾಂಗಿಂದ ಆಚೆ ಹೋಗ್ತಾಳ, ಕೀರ್ತಿ ಆ ಜಾಗಕ್ಕೆ ಆಲ್ಬಮ್ ಸಾಂಗ್ಗೆ ಬರ್ತಾಳ. ಏನಾಗ್ತದ ಇಲ್ಲಿ, ಇದನ್ನು ತಿಳ್ಕೊಬೇಕಾ? ಹಾಗಿದ್ರೆ ಅಲ್ಲಿ ಎಂಟ್ರಿ ಕೊಟ್ಟಿರೋದು ಯಾರು, ಇದು ಎಲ್ಲವನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ವೈಷ್ಣವ್ ಕಾಣಿಸ್ತಿಲ್ಲ. ಇಷ್ಟು ದಿನ ಆರಾಮಾಗೇ ಇದ್ರು, ಆದರೂ ಒಮ್ಮೆಲೆ ಏನಪ್ಪ ಇದು ವೈಷ್ಣವ್ ಕಾಣಿಸ್ತಿಲ್ಲ ಅಂತ ಅಂತ ಅನ್ಕೋತೀರಾ? ಹಾಗಿದ್ರೆ ಅದಕ್ಕೆ ಕಾರಣ ಕೀರ್ತಿ ಹಾಗೆ ಲಕ್ಷ್ಮಿ. ಯಾವಾಗ ಲಕ್ಷ್ಮಿಗೆ ಆ ಯಾವುದೇ ಗಿಫ್ಟ್ಸ್ ಕೂಡ ವೈಷ್ಣವಿಂದ ಬರ್ತಿಲ್ಲ ಅನ್ನೋ ಅನುಮಾನ ಗಟ್ಟಿ ಆಯಿತೋ, ಈ ಕಡೆ ಕೀರ್ತಿಗೆ ಹೇಳ್ತಾಳೆ. ಕೀರ್ತಿ ಕೂಡ ಸತ್ಯ ಹೇಳೋಣ ಅಂತ ಬಂದರೆ ಈ ಕಡೆ ಲಕ್ಷ್ಮಿ ಕೀರ್ತಿಗೆ ಹೊಸದೊಂದು ಸತ್ಯ ಹೇಳ್ತಾಳೆ. ಆ ಸತ್ಯದ ಮುಂದೆ ಅವಳು ಹೇಳ್ಕೋಬೇಕು ಅಂತ ಅನ್ಕೊಂಡಿರೋ ಸತ್ಯ ಮುಚ್ಚೋಗುತ್ತೆ. ಫೈನಲಿ ಗಿಫ್ಟ್ಸ್ ಕಳಿಸ್ತಿರೋದು ವೈಷ್ಣವ್ ಅವ್ರು ಅಲ್ಲ, ಇದನ್ನು ಹೇಗಾದರೂ ಮಾಡಿ ತಿಳ್ಕೋಬೇಕು ಅಂತ ಈ ಕಡೆ ಕೀರ್ತಿ ಮತ್ತು ಲಕ್ಷ್ಮಿ ಡಿಸೈಡ್ ಮಾಡ್ತಾರೆ. ಹಾಗಾಗಿ ಸ್ಯಾರಿ ಶಾಪ್ಗೆ ಹೋಗ್ತಾರೆ. ಅಲ್ಲಿ ನಿತಿನ್ ಎಂಟ್ರಿ ಆಗುತ್ತೆ. ನಿತಿನ್ ಅಲ್ಲಿ ಒಂದು ಸತ್ಯನ ಹೊರಗಿಡ್ತಾನೆ, ವೈಷ್ಣವ್ ಹಾಗೆ ಕೀರ್ತಿ ಇಬ್ಬರು ಕೂಡ ಲವ್ ಮಾಡ್ತಾ ಇದ್ರು ಅಂತ. ಬಟ್ ಇದನ್ನು ಅಲ್ಲೂ ಕೂಡ ಲಕ್ಷ್ಮಿ ನಂಬೋದಿಲ್ಲ. ಅಲ್ಲಿ ಒದೆ ಬೀಳುತ್ತೆ ನಿತಿನ್ಗೆ. ಫೈನಲಿ ಅಲ್ಲೂ ಕೂಡ ಯಾರು ಅಂತ ಗೊತ್ತಾಗೋದಿಲ್ಲ. ಬಟ್ ಈ ಸತ್ಯ ಖಂಡಿತ ರಿವೀಲ್ ಆಗುತ್ತೆ, ಕಾವೇರಿ ಅವ್ರು ಮಾಡಿದ್ದು ಅಂತ ಸುಪ್ರೀತ್ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಜೊತೆಗೆ ಸುಪ್ರೀತ್ ಅವರು ತನ್ನನ್ನು ಫಾಲೋ ಮಾಡ್ತಿದ್ದಾರೆ ಅನ್ನೋದು ಕಾವೇರಿಗೆ ಗೊತ್ತಿಲ್ಲ. ಬಟ್ ಲಕ್ಷ್ಮಿ ಮತ್ತು ಕೀರ್ತಿ ಸೇರ್ಕೊಂಡು ತನ್ನ ಬೆನ್ನಿಂದನೇ ಪಿತೂರಿ ಮಾಡ್ತಿದ್ದಾರೆ ನನ್ನ ವಿರುದ್ಧ ಅನ್ನೋದು ಅವ್ರಿಗೆ ಗೊತ್ತದೆ. ಅಲ್ಲೂ ಕೂಡ ಬಚಾವಾಗ್ತಾರೆ. ಬಟ್ ಆ ಒಂದು ಪರ್ಚೇಸಿಂಗ್ ಸ್ಲಿಪ್ ಕೆಳಗಡೆ ಬಿಸಾಕ್ತಾರೆ, ಏನು ಯೂಸ್ಲೆಸ್ ಅಂತ. ಬಟ್ ಸುಪ್ರೀತಾ ಅದನ್ನು ಎತ್ಕೋತಾರೆ. ನಂತರ ಈ ಕಡೆ ಇವರು ಮನೆಗೆ ಹೋಗ್ತಾರೆ, ಆ ಕಡೆ ಸುಪ್ರೀತಾ ಮತ್ತು ಲಕ್ಷ್ಮಿ ಕೂಡ ಮನೆಗೆ ಹೋಗ್ತಾರೆ. ಅದಕ್ಕೆ ಹೋಗೋಕ್ಕೂ ಮುನ್ನ ಅವರು ಆ ಒಂದು ಫೋನ್ನ ಟ್ರ್ಯಾಕ್ ಮಾಡಿಸೋಕೆ ಟ್ರೈ ಮಾಡ್ತಾರೆ. ಫೈನಲಿ ಯಾವುದೇ ಲಾಂಗ್ ಡ್ರೈವ್ಗೆ ಹೋಗಿಲ್ಲ ವೈಷ್ಣವ್. ಊಟಿ ಹತ್ರ ಅವನ್ನ ಮೊಬೈಲ್ ನಂಬರ್ ತೋರಿಸ್ತಿರೋದು ಗೊತ್ತಾಗುತ್ತೆ. ತಕ್ಷಣ ಭಯ ಶುರುವಾಗುತ್ತೆ ಅವರಿಬ್ಬರಿಗೆ. ಮೊದಲು ಮನೆಗೆ ಹೇಳಬೇಕು ಅಂತ ಬಂದು ಮನೆಗೆ ಹೇಳ್ತಾರೆ. ಅದರಿಂದಾಗಿ ಮನೇಲಿ ಒಂದು ದೊಡ್ಡ ಹಂಗಾಮ ನಡೆಯುತ್ತೆ. ಈ ಕಡೆ ಕಾವೇರಿ ಅವರು ಸಿಟ್ಟಾಗ್ತಾರೆ, ಲಕ್ಷ್ಮಿ ಕೆನ್ನೆಗೆ ಬಾರಿಸ್ತಾರೆ, ಯಾಕೆ ವಿಷಯ ಹೇಳಲಿಲ್ಲ ನೀನು ಅಂತ. ನಿತ್ಯನೂ ಕರೆದು ಅವಳನ್ನ ಫೈರ್ ಮಾಡೋಕ್ಕೂ ಟ್ರೈ ಮಾಡ್ತಾರೆ. ಫೈನಲಿ ಅದು ಸಾಧ್ಯ ಆಗೋದಿಲ್ಲ, because Lakshmi ಮನೆಯವರು ನಿತ್ಯ ಪರ ನಿಂತ್ಕೋತಾರೆ. ಆ ನಂತರ ಈ ಕಡೆ ಕಾವೇರಿ ಅವರು ನನ್ನ ಮಗ ಕಾಣಿಸ್ತಿಲ್ಲ ಅನ್ನೋ ಯೋಚನೆ ನಂದಾದರೆ ನಿಮ್ದೇನಿದು ಒಳ್ಳೆ ಕತೆ ಅಂತ ಮನೆ ರೇಗ್ತಾರೆ. ನಂತರ ಇದೆಲ್ಲ ಆಗಿದ್ದೆ ಈ ಲಕ್ಷ್ಮಿಯಿಂದ. ಆಲ್ಬಮ್ ಸಾಂಗಲ್ಲಿ ಮಾಡಲ್ಲ ಅಂದಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ ಅಂತ ಹೇಳ್ತಾರೆ ಕಾವೇರಿ ಅವರು. ನಂತರ ಅವ್ರಿಗೆ ಹೋದ್ಮೇಲೆ ಈ ಕಡೆ ಕಾವೇರಿ ಮತ್ತು ಕೃಷ್ಣ ಇಬ್ಬರು ಕೂಡ ಕಮಿಷನ್ನ ಭೇಟಿ ಮಾಡೋಕೆ ಹೋಗಿದ್ದಾರೆ. ಫೈನಲಿ ಇಲ್ಲಿ ಮನೇಲಿ ಒಂದು ಚರ್ಚೆ ನಡೀತಾ ಇದೆ. ಯಾಕೆ ಲಕ್ಷ್ಮಿ ಆಲ್ಬಮ್ ಸಾಂಗಲ್ಲಿ ಪಾರ್ಟಿಸಿಪೇಟ್ ಮಾಡಬಾರ್ದಿತ್ತು, ಮಾಡಿದ್ರಿಂದಾನೇ ಇಷ್ಟ ಆಯಿತು ಅಂತ ವಿಧಿ ಕೂಡ ಹೇಳ್ತಿದ್ದಾಳೆ. ಅಮ್ಮ ಹೇಳಿದ ಮಾತು ಕರೆಕ್ಟ್ ಆಗೇ ಇದೆ. ಈ ಲಕ್ಷ್ಮಿ ಪಾರ್ಟಿಸಿಪೇಟ್ ಮಾಡಲ್ಲ ಅಂದಿದ್ರೆ ಇಷ್ಟೆಲ್ಲ ನಡೀತಿರ್ಲಿಲ್ಲ, ಇಷ್ಟೊತ್ತಿಗೆ ಆಲ್ಬಮ್ ಸಾಂಗ್ ಮುಗ್ದಿರ್ತಿತ್ತು, ಈ ಯಾವ ಡೀನೋ ಈ ಯಾವ ಕತೆ ಕೂಡ ಇರ್ತಿರ್ಲಿಲ್ಲ, ಅಣ್ಣ ಇಂಥ ಒಂದು ಪರಿಸ್ಥಿತಿಗೆ ಸಿಕ್ಕಾಕೋತಿರ್ಲಿಲ್ಲ ಅಂತ. ಈ ಕಡೆ ಸುಪ್ರೀತ್ ಅವರು ಏನು ಮಾತಾಡ್ತಿದ್ಯಾ ವಿಧಿ, ನಿಮ್ಮ ಅಮ್ಮನ ಬುದ್ಧಿನೇ ನಿನಗೂ ಕೂಡ ಅಂತಿದ್ರೆ ಈ ಕಡೆ ಅಜ್ಜಿ ವಿಧಿ ಮತ್ತೆ ಕಾವೇರಿ ಅವ್ರಿಗೆ ಸಾಥ್ ಕೊಡ್ತಾರೆ. ಅವ್ರು ಹೇಳ್ತಿರೋದ್ರಲ್ಲೂ ಸತ್ಯ ಇದೆ, ನಿಜ ಅನ್ನಿಸ್ತದೆ. ಲಕ್ಷ್ಮಿ ಡ್ಯಾನ್ಸ್ ಆಡೋಕೆ ಒಪ್ಪದೇ ಇದ್ದಿದ್ರೆ ಇಷ್ಟೆಲ್ಲ ನಡೀತಿರ್ಲಿಲ್ವೇನೋ ಅಂದಾಗ, ಏನತ್ತೆ ನೀವು ಕೂಡ ಇದೇ ರೀತಿ ಹೇಳ್ತಿದ್ರಲ್ಲ ಅಂತ ಸುಪ್ರೀತಾ ಕೇಳೋದಕ್ಕೆ ನನಗೇನೂ ಹೇಳ್ತಿಲ್ಲ, ಅವ್ರು ಹೇಳಿದ ಮಾತಲ್ಲಿ ಸತ್ಯ ಇದೆ ಅಂತ ಅನ್ನಿಸ್ತದೆ. ಹಾಗಂತ ಯಾವುದೇ ನಿರ್ಧಾರ ಕೂಡ ವೈಷ್ಣವ್ ಬಂದಮೇಲೆ ತಗೋಬೇಕಾಗತ್ತೆ. ಆ ಹುಡುಗ ಎಲ್ಲೋಗಿದಾನೋ ಏನೋ, ಮೊದಲು ಅವನು ಹುಷಾರಾಗಿ ಬರಲಿ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಗಂಗಾ ಅವರು ಏನಿದು ಅಜ್ಜಿ ಕೂಡ ಅವ್ರ ಪರನೇ ಆಗ್ಬಿಟ್ರಲ್ಲ, ಆಗಿದ್ರೆ ಲಕ್ಷ್ಮಕ್ಕ ಆಲ್ಬಮ್ ಸಾಂಗಿಂದ ಆಚೆ ಬರೋದಾ ಅಂದಾಗ ಆ ರೀತಿ ಏನೂ ಆಗೋದಿಲ್ಲ, ಇವ್ರಿಗೆಲ್ಲರಿಗೂ ಕೂಡ ಬುದ್ಧಿ ಸರಿ ಇಲ್ಲ, ಬೇಗ ಮ್ಯಾನಿಪುಲೇಟ್ ಆಗ್ತಾರೆ, ಇವ್ರಿಗೆಲ್ಲ ಹೇಗೆ ಚಳಿ ಕಾಯಿಸ್ಬೇಕು ಅಂತ ನನ್ಗೆ ಗೊತ್ತಿದೆ. ಅದಕ್ಕೂ ಮುನ್ನ ವೈಷ್ಣವ್ ಎಲ್ಲಿದ್ದಾನೆ ಅಂತ ಗೊತ್ತಾಗಬೇಕು. ವೈಷ್ಣವ್ ಇವ್ರ ರೀತಿ ಅಲ್ಲ, ಅವನು ಸರಿಯಾಗಿ ಯೋಚನೆ ಮಾಡ್ತಾನೆ, ಅವ್ನು ಖಂಡಿತ ಈ ರೀತಿ ಆಗೋದಕ್ಕೆ ಬಿಡಲ್ಲ ಅಂತ ಸುಪ್ರೀತ್ ಅವರು ಹೇಳ್ತಿದ್ದಾರೆ. ನಂತರ ಈ ಕಡೆ ಕೃಷ್ಣ ಮತ್ತು ಕಾವೇರಿ ಅವ್ರು ಬರ್ತಾರೆ. ಕಮಿಷನರ್ಗೆ ಹೇಳಿದೀವಿ ಅಂತಾರೆ, ಬಟ್ ಗಿಫ್ಟ್ಸ್ ವಿಷಯ ಬರುತ್ತೆ. ಆಗ ಗಿಫ್ಟ್ಸ್ನ ಪೊಲೀಸ್ ಸ್ಟೇಷನ್ಗೆ ಸಬ್ಮಿಟ್ ಮಾಡಿ ಅಂತ ಹೇಳಿರ್ತಾರೆ. ಹಾಗಾಗಿ ಇಲ್ಲಿ ಪೊಲೀಸ್ ಅವ್ರಿಗೆ ಕೊಡಬೇಕಲ್ಲ ಅನ್ನೋದು ಕಾವೇರಿ ಅವರ ಚಿಂತೆ ಆಗ್ಬಿಟ್ಟಿದೆ, ಎಲ್ಲಿ ನನ್ನ ಸತ್ಯ ಆಚೆ ಬರುತ್ತೋ ಅಂತ. ಆದರೆ ಸುಪ್ರೀತ್ ಅವರು ತುಂಬ ಹುಷಾರಾಗಿ ಅವ್ರು ಕಳ್ಸಿದ ಕಾರಣ ಎಗ್ರಿಸ್ಕೊಂಡು ಕಾವೇರಿ ಅವರು ಕಳಿಸಿದ್ದ ಎಲ್ಲ ಗಿಫ್ಟ್ಸ್ನ ಕೂಡ ಪೊಲೀಸ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಿದ್ದಾರೆ. ಈ ಕಡೆ ಮಗನ ಬಗ್ಗೆ ಚಿಂತೆ ಮಾಡ್ಲಾ, ಆ ಒಂದು ಗಿಫ್ಟ್ಸಿಂದ ನಾನು ಸಿಕ್ಕಾಕೋತೀನಿ ಅಂತ ಚಿಂತೆ ಮಾಡ್ಲಾ ಅಂತ ಕಾವೇರಿ ಅವ್ರಿಗೆ ತಲೆ ಕೆಟ್ಟು ಹೋಗಿದೆ. ಆದರೆ ಫೈನಲಿ ಇಲ್ಲಿ ವೈಷ್ಣವ್ ಏನಾದ್ನಪ್ಪ ಅಂತ ಅನ್ಕೋತಿದ್ರೆ ಈ ಕಡೆ ಆ ಡೀನೋ ಇಷ್ಟು ದಿನ ಆಚೆ ಬರ್ದೇ ಇರವ ಆಚೆ ಬರ್ತಿದ್ದಾನೆ. Because Nitin ಅವನನ್ನು ಭೇಟಿ ಮಾಡಬೇಕು ಅಂತ ಅವನ ಫ್ರೆಂಡಿಗೆ ತಿಳಿಸಿದ್ದಾರೆ. ಹಾಗಾಗಿ ನಿತಿನ್ ಭೇಟಿ ಮಾಡೋದಕ್ಕೋಸ್ಕರ ಈ ಕಡೆ ಡೀನೋನ ಕರ್ಕೊಂಡು ಬ್ಯಾಂಗ್ಳೂರಿಗೆ ಬರ್ತಿದ್ದಾರೆ. ಎಷ್ಟು ದಿನ ತಲೆ ಮರೆಸ್ಕೊಂಡಿದ್ದ ಡೀನೋನ ಕರ್ಕೊಂಡು ಪಾರ್ಟಿನ ಕೂಡ ಮಾಡೋಕೆ ಡಾಬಾಗೆ ಹೋಗ್ತಾರೆ. ಈ ವಿಷಯ ಗೊತ್ತಾಗ್ತಿದ್ದಾಗೆ ವೈಷ್ಣವ್ ಡಾಬಾಗೆ ಎಂಟ್ರಿ ಕೊಡ್ತಾನೆ. ಡಾಬಾಗೆ ಎಂಟ್ರಿ ಕೊಡ್ತಿದ್ದಾಗೆ ಅವ್ನು ಕುತ್ತಿಗೆ ಪಟ್ಟಿ ಇಟ್ಕೊಂಡು ಪ್ರಶ್ನೆ ಮಾಡ್ತಿದ್ರೆ, ಏನಪ್ಪ ನಿನ್ ಕತೆ, ಆಗಿದ್ದಾಯ್ತು ಬಿಟ್ಬಿಡು, ಅಂಥದ್ದು ಏನು ಮಾಡಿಬಿಟ್ಟೆ ನಾನು ನೋಡು, ನನಗೆ ಮಾನ ಮರ್ಯಾದೆ ಏನೂ ಇಲ್ಲ, ನಿನಗೆ ಮಾನ ಮರ್ಯಾದೆ ಎಲ್ಲ ಇದೆ ತಾನೆ, ಸುಮ್ಮನೆ ನನ್ನ ತಂಟೆಗೆ ಬರಬೇಡ, ನನ್ನ ಸಹವಾಸ ಸರಿ ಇಲ್ಲ, ನನ್ನ ಸಾಮಾನ್ಯ ಅಂತ ಅನ್ಕೋಬೇಡ, ಏನು ಮಾಡಿದೆ, ಜಸ್ಟ್ ಟಚ್ ಮಾಡಿದೆ, ಅದನ್ನು ಬಿಟ್ಟು ಇನ್ನೇನಾದರೂ ಮಾಡಿದ್ನಾ, ನೀನು ನನ್ನ ಸಹವಾಸಕ್ಕೆ ಬರಲೇಬೇಕು ಅಂತ ಅಂದ್ಕೊಂಡ್ರೆ ಮಾನ ಮರ್ಯಾದಿನ ಪಕ್ಕಕ್ಕಿಡು, ನಿನ್ನ ಹೆಂಡತಿ ಮರ್ಯಾದಿನ ಅಡವಿಟ್ಬಿಟ್ಟು ಬಾ ಅಂತಾರೆ. ಈ ಮಾತು ಕೆರಳಿಸಿದ್ದೆ ವೈಷ್ಣವ್ಗೆ ಆ್ಯಕ್ಷನ್ ಕಿಂಗ್ ಥರ ಒಳ್ಳೆ ಫೈಟನ್ನು ಮಾಡಿದ್ದೆ ಡೀನು ಮತ್ತು ಫ್ರೆಂಡ್ಸ್ಗೆಲ್ಲ ಸಖತ್ತಾಗೆ ಏಟ್ ಕೊಡ್ತಾನೆ, ಪೆಟ್ ಕೊಡ್ತಾನೆ, ಒಳ್ಳೆ ಫೈಟ್ ನಡೀತಾ ಇದೆ. ಬಟ್ ಇಲ್ಲಿ ಮನೇಲೂ ಕೂಡ ಫೈಟೇ ನಡೀತಿದೆ ಅಂತ ಹೇಳ್ಬೋದು. ಈ ಕಡೆ ಕಾವೇರಿಯವರು ಹೇಳೋ ಮಾತಿಗೆ ಮನೆಯವರೆಲ್ಲರೂ ವಿರೋಧ ಆಗ್ತಿದ್ದಾರೆ. ಇಲ್ಲಿ ಕಾವೇರಿಯವರು ಲಕ್ಷ್ಮಿಗೆ ಇದೆಲ್ಲ ಬೇಕಿತ್ತ, ನನ್ನ ಮಗಂಗೆ ಯಾಕೆ ಬೇಕಿತ್ತು ಇದು, ಅವ್ನಿಗೆ ಎಷ್ಟು ಹೇಳಿದ್ರು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ, ನನ್ನ ಮಗ ಈ ರೀತಿ, ಅವನಿಗೋಸ್ಕರ ನಾನು ಎಷ್ಟು ಪ್ರಯತ್ನ ಪಟ್ಟಿಲ್ಲ ಅವನು ಈ ಜಾಗಕ್ಕೆ ಬರೋದಕ್ಕೆ, ಆದರೆ ಏನು ಮಾಡ್ದ ಅವನು, ನನ್ನ ಮಾತನ್ನೇ ಧಿಕ್ಕರಿಸ್ಬಿಟ್ಟ. ಈ ರೀತಿ ಸೆಲೆಬ್ರಿಟಿ ಸ್ಟೇಟಸ್ ಇಟ್ಕೊಂಡು ಹೆಂಡತಿ ವಿಶ್ವಕ್ಕೆ ಆ ರೀತಿ ಮಾಡ್ದ ಅಂತ ಇಂಥ ದೊಡ್ಡ ಇಶ್ಯೂ ಕ್ರಿಯೇಟ್ ಮಾಡಬೇಕಿತ್ತ, ಆ ಡೀನೋನ ಹೆದ್ರ ಹಾಕೋಬೇಕಿತ್ತ ಅಂತಿದ್ರೆ ಏನು ಹೇಳ್ತಿದ್ಯಾ ಕಾವೇರಿ ನೀನು? ಹಾಗಿದ್ರೆ ನೀನು ಹೇಳ್ತಿರುವ ಅರ್ಥ ಹೆಂಡತಿ ವಿಷಯಕ್ಕೆ ಬಂದರೂ ಸುಮ್ಮನೆ ಬೇಡಬೇಕು ಅಂತಾನ ಅಂತ ಅಜ್ಜಿ ಮತ್ತೆ ಕೃಷ್ಣ ಅವ್ರು ಕೇಳ್ತಿದ್ರೆ ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ಸುಮ್ಮನಿರಿ ಅಂತ ಹೇಳ್ತಿಲ್ಲ, ಆದ್ರೆ ಅವ್ನು ಸೆಲೆಬ್ರಿಟಿ, ಇಂಥ ವಿಷಯಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಏನ್ ಲಕ್ಷ್ಮಿ, ನಿನ್ಗೆ ಇದೆಲ್ಲ ಆಗ್ಬೇಕಿತ್ತ? ನೀನು ವಿಶ್ವವಾಗಿ ನಿನ್ನ ಗಂಡ ಜಗಳ ಮಾಡಿ ನಿನ್ನ ಗಂಡ ಕಾಣೆಯಾಗಿ ಎಲ್ಲೋ ಹೋಗಿ ಆ ಡೀನೋಗೆ ಬುದ್ಧಿ ಕಲಿಸ್ಬೇಕಿತ್ತ? ಇದೆಲ್ಲ ನಿನಗೂ ಕೂಡ ಬೇಕಿತ್ತು ಅನ್ಸುತ್ತೆ ಅಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ವಿಧಿ ಮತ್ತೆ ಟಾಂಗ್ ಕೊಡ್ತಿದ್ದಾಳೆ. ಈ ಕಡೆ ಇವಳು ಯಾಕೆ ಆಲ್ಬಮ್ ಸಾಂಗಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ ಅನ್ಬೇಕಿತ್ತು ಅಂತ. ಅದಕ್ಕೆ ಈ ಕಡೆ ಲಕ್ಷ್ಮಿ, ಇದೆಲ್ಲ ಈಗ ಮುಖ್ಯ ಅಲ್ಲವಿದೆ, ಮೊದಲು ವೈಷ್ಣವ್ ಅವರು ಮನೆ ಬರಬೇಕು ಸೇಫಾಗಿ, ಅದಷ್ಟೇ ಮುಖ್ಯ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಕೀರ್ತಿ ಕಣ್ಣೀರು ಹಾಕ್ತಿದ್ದಾಳೆ, ಅಪ್ಪನ ಸಹಾಯ ಕೇಳ್ತಿದ್ದಾಳೆ. ಬಟ್ ಅಲ್ಲೂ ಅಪ್ಪ ಸಹಾಯ ಮಾಡೋಕೆ ಒಪ್ಕೋತಿಲ್ಲ, because ಅವ್ರಿಗೂ ಕೂಡ ಮಗಳು ವೈಷ್ಣವಿಂದ ಬೀಳೋದು ಇಷ್ಟ ಇಲ್ಲ. ಅಷ್ಟರಲ್ಲಿ ಅಮ್ಮ ಬರ್ತಾರೆ, ಅಮ್ಮಂಗೆ ಆಲ್ರೆಡಿ ವಿಷಯ ಗೊತ್ತಾಗದ, ಅವ್ರಿಗೂ ಕೂಡ ಬೇಜಾರಿದೆ. ಈ ಕಡೆ ಏನಮ್ಮ ಮಾಡ್ತಿದ್ಯಾ ನೀನು ಅಂತದಕ್ಕೆ ಏನು ಹೇಳ್ತಿದ್ಯಮ್ಮ, ಹಾಗಿದ್ರೆ ನಾನು ಸುಮ್ಮನೆ ಕೂತ್ಕೋಬೇಕಾ? ನನ್ನಿಂದ ವೈಷ್ಣವ್ಗೆ ಇಂಥ ಪರಿಸ್ಥಿತಿ ಬಂದಿದೆ, ನನ್ನಿಂದಲ್ಲ ಅಂದರೂ ನನ್ನ ವೈಷ್ಣವ್ ಕಷ್ಟದಲ್ಲಿದ್ದಾನೆ, ನನ್ನ ವೈಷ್ಣವ್ ಕಷ್ಟದಲ್ಲಿದ್ದರೆ ನಾನು ಆರಾಮ ಖುಷಿಯಿಂದ ಇರೋಕ್ಕಾಗತ್ತಾ ಅಂತಿದ್ರೆ, ಯಾಕೆ ಬೇಬಿ ಸುಮ್ಮನೆ ಇರು, ಅವ್ರ ಮನೆಯವ್ರ ತಲೆ ಕೆಡಿಸ್ಕೋತಾರೆ, ವೈಷ್ಣವ್ ಬಂದೇ ಬರ್ತಾನೆ, ಅದಕ್ಕೆ ಯಾಕೆ ಈ ರೀತಿ ಚಿಂತೆ ಮಾಡ್ತಿದ್ಯಾ ಅಂದರೆ ಹೌದಲ್ವಾ, ನಿನಗಿದೆಲ್ಲ ಇರಿಟೇಟ್ ಆಗುತ್ತೆ, ಆದರೆ ಆ ಮನೇಲಿ ಯಾರಿಗೂ ಕೂಡ ಇರಿಟೇಟ್ ಆಗೋದಿಲ್ಲ, ನಾನು ಕೂಡ ಅಲ್ಲೇ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಕೀರ್ತಿ ವೈಷ್ಣವ್ ಮನೆಗೆ ಬರ್ತಾಳೆ. ಅವಳು ಬರೋದು ಯಾರಿಗೂ ಇಷ್ಟ ಆಗಲ್ಲ, ಬಟ್ ಆದರೂ ಕೂಡ ಯಾರು ಏನೂ ಮಾತಾಡೋಕ್ಕೂ ಕೂಡ ಹೋಗೋದಿಲ್ಲ. ನಂತರ ಈ ಕಡೆ ಸುಪ್ರೀತ್ ಅವ್ರು ಕೂಡ ಏನದಕ್ಕೆ ನೀವು ಬರೀ ಲಕ್ಷ್ಮಿನೇ ಬೈತಿದ್ರಲ್ಲ, ಆ ಹುಡುಗಿನಾದ್ರೂ ಪಾಪ ವೈಷ್ಣವ್ ಇಲ್ಲ, ಲಾಂಗ್ ಡ್ರೈವ್ ಹೋಗಿಲ್ಲ ಅನ್ನೋ ವಿಷಯನ ಕಂಡಿಟ್ಕೊಂಡಿದ್ದಾರೆ, ಆದರೆ ನೀವೇನು ಮಾಡಿದ್ರೆ, ಮಗ ಎಲ್ಲೋ ಲಾಂಗ್ ಡ್ರೈವ್ ಹೋಗಿದ್ದಾನೆ ಅಂತ ಆರಾಮಾಗಿದ್ರೆ, ಅದನ್ನ ಬಿಟ್ಟು ಇನ್ನೇನಾದರೂ ಮಾಡಿದ್ರ ಅಂತ ಟಾಂಗ್ ಕೊಡ್ತಿದ್ದಾರೆ ಸುಪ್ರೀತಾ. ನಂತರ ಈ ಕಡೆ ವೈಷ್ಣವ್ ಆ ಡೀನೋಗೆ ಸರಿಯಾಗಿ ಬುದ್ಧಿ ಕಲಿಸ್ತಿದ್ದಾನೆ. ಈ ಕಡೆ ಸಕ್ಕದಾಗಿ ಹೊಡೆದು ಹೊಡೆದು ತಿಥಿ ಮಾಡ್ತಾನೆ. ಅವ್ರು ಏನೇ ಮಾಡಿದ್ರು ಕೂಡ ವೈಷ್ಣವ್ಗೆ ಒಂದು ಪೆಟ್ಟು ಮುಟ್ಟಕ್ಕಾಗೋದಿಲ್ಲ, ಜಬರ್ದಸ್ತಾಗಿ ಫೈಟ್ ಮಾಡ್ತಾನೆ. ನಂತರ ಎಲ್ಲರೂ ದೊಪ್ಪನೆ ಬಿದ್ದೋಗ್ತಾರೆ, ಸಖತ್ತಾಗೆ ಪೆಟ್ಟು ತಿಂತಾರೆ. ಫೈನಲಿ ವೈಷ್ಣವ್ ಕೂಡ ಅಲ್ಲಿಂದ ಹೊರಟು ಬ್ಯಾಂಗ್ಳೂರ್ ಕಡೆ ಬರ್ತಿದ್ರೆ ಆ ಕಡೆ ಅವನು ಹೊರಡುತ್ತಿದ್ದಾಗೆ ಅಲ್ಲಿ ಯಾರೋ ಎಂಟ್ರಿ ಕೊಡ್ತಿದ್ದಾರೆ. ಯಾರಪ್ಪ ಅದು? ನಿತಿನ್ ಎಂಟ್ರಿ ಕೊಟ್ಬಿಟ್ನ? ಏನಿದು ನಿತಿನ್ ಎಂಟ್ರಿ ತಗೋತಿದ್ದಾರೆ, ಯಾವ ರೀತಿ ಟ್ವಿಸ್ಟ್ ಇದೆ ಅಂತಾನೆ ಗೊತ್ತಾಗ್ತಿಲ್ಲ. ಫೈನಲಿ ಇಲ್ಲಿ ಎಲ್ಲರೂ ಕೂಡ ದೇವ್ರು ಒಂದೇ ಇರೋದು, ದೇವ್ರ ಹತ್ರ ಕೇಳ್ಕೊಳೋಣ, ವೈಷ್ಣವ್ ಅವರು ಆದಷ್ಟು ಬೇಗ ಬರಲಿ ಅಂತ ಹೇಳಿ ಲಕ್ಷ್ಮಿ ದೇವ್ರ ಮುಂದೆ ನಿಂತ್ಕೊಂಡು ದೇವ್ರ ಹತ್ರ ಬೇಡ್ಕೋತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಫೈನಲಿ ವೈಷ್ಣವ್ ಮನೆಗೆ ಬರ್ತಾನೆ. ವೈಷ್ಣವ್ ಮನೆಗೆ ಬರ್ತಿದ್ದಾಗ ಈ ಕಡೆ ಅಜ್ಜಿ, ಹಾಗೆ ಅಮ್ಮ ಕಾವೇರಿ, ಲಕ್ಷ್ಮಿ ಎಲ್ಲರೂ ಕೂಡ ಹೋಗಿ ವೈಷ್ಣವ್ನ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ಎಲ್ಲೋ ಹೋಗಿದ್ದೆ ಇಷ್ಟು ದಿನ? ನೀನು ಆರಾಮಾಗಿದೆಯಲ್ಲ, ಏನಾಗಿತ್ತು? ಯಾಕೆ ಸುಳ್ಳು ಹೇಳಿ ಹೋಗಿದ್ದೆ? ಎಷ್ಟು ಗಾಬರಿ ಆಗಿತ್ತು ಗೊತ್ತಾ ಅಂತ ಕಾವೇರಿಯವ್ರು ಪ್ರಶ್ನೆ ಮಾಡ್ತಿದ್ರೆ, ಎಲ್ಲಿ ಹೋಗಿದ್ದೆ ಅಂದರೆ ಆ ಡೀನೋಗೆ ಬುದ್ಧಿ ಕಲ್ಸಕ್ಕೆ ಹೋಗಿದ್ದ. ನಾನು ಹೋದಾಗ ಅವನಿರಲಿಲ್ಲ, ಊಟಿಗೆ ಹೋಗಿದ್ದ. ಅದಕ್ಕೋಸ್ಕರ ನನ್ನ ಹೆಂಡ್ತಿಗೆ ಆ ರೀತಿ ತೊಂದರೆ ಕೊಟ್ಟರೆ ಸುಮ್ಮನೆ ಇರೋಕ್ಕಾಗತ್ತಾ? ಅವನ ಹೆಂಡ್ತಿಗೆ ಮಾತ್ರ ಅಲ್ಲ, ಇನ್ನು ಯಾವತ್ತೂ ಯಾವುದೇ ಹೆಣ್ಮಕ್ಳಿಗೂ ಕೂಡ ತೊಂದರೆ ಕೊಡಬಾರ್ದು. ಅದಕ್ಕೋಸ್ಕರ ಬುದ್ಧಿ ಕಲ್ಸಕ್ಕೆ ಹೋಗಿದ್ದೆ. ಇಷ್ಟಿನ ಆಚೆ ಬರದೆ ಔಸ್ಕೊಂಡಿದ್ದ, ಆದರೆ ಇವತ್ತು ಆಚೆ ಬಂದ, ಒಮ್ಮೆಲೆ ಬುದ್ಧಿ ಕಲ್ಸಿ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಷ್ಣವ್ ಬರ್ತದಾಗೆ ಲಕ್ಷ್ಮಿಯ ಒಂದು ಆಲ್ಬಮ್ ಸಾಂಗಲ್ಲಿ ಮಾಡಬೇಕಾ ಬೇಡವಾ ಅನ್ನೋ ವಿಷಯ ಚರ್ಚೆಗೆ ಬರ್ತದೆ, ಚರ್ಚೆಗೆ ಗ್ರಾಸವಾಗ್ತದೆ. ಹಾಗಿದ್ರೆ ಅಲ್ಲಿ ತೀರ್ಮಾನ ಏನಾಗಿರುತ್ತೆ? ವೈಷ್ಣವ್ ಅಂತೂ ಲಕ್ಷ್ಮಿಗೆ ಇಷ್ಟ ಇಲ್ಲ ಅಂದರೆ ಖಂಡಿತ ಅದಕ್ಕೆ ಒಪ್ಕೊಳ್ಳೋ ಚಾನ್ಸ್ ಇಲ್ಲ. ಆದರೆ ಲಕ್ಷ್ಮಿ ಅವರು ಮನಸ್ಸಿಟ್ಟು ಮಾಡ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ವೈಷ್ಣವ್ ಲಕ್ಷ್ಮಿನೋ ಬಿಡೋ ಮಾತೇ ಇಲ್ಲ ಅನ್ನೋದು ಕನ್ಫರ್ಮ್ ಆಗಿದೆ. ನಂತರ ಈ ಕಡೆ ವೈಷ್ಣವ್ಗೆ ಪೆಟ್ಟಾಗಿರೋದ್ರಿಂದ ಉಪ್ಪಿನ ಶಾಖನ ತಗೊಂಡು ಲಕ್ಷ್ಮಿ ರೂಮಲ್ಲಿ ವೈಷ್ಣವ್ಗೆ ಉಪ್ಪಿನ ಶಾಖ ಕೊಡ್ತಿದ್ದಾಳೆ. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.